ಟೌನವರು ಇದ್ರ ಬಗ್ಗೆ, ಟೌನಲ್ಲಿರೋ ಜನ ಇದು ಹುಸಿ ಸುಳ್ಳು, ನಂಬೇಡ್ರಿ. ಇವತ್ತು ನಾನು ಹೇಳಿದ್ದೀನಿ, ಕೇಳಿಸ್ಕೊಡ್ರಿ. ವಾರ್ಡ್ ಸುಳ್ಳು ಆತರ ಪಡೋದಿಲ್ಲ. ಈ ದುಡ್ಡು ಹೊಡೆಯಕ್ಕೆ ಸ್ಕೀಮ್ ಅಷ್ಟೇ ಇದು.
R R S News Gauribidanur ವರದಿ. ಕ್ಷೇತ್ರದ ಜನರನ್ನು ಮರಳು ಮಾಡುತ್ತಿರುವ ನಾಯಕರು, ಸ್ವಪಕ್ಷದ ಕಾರ್ಯಕರ್ತರಿಂದಲೇ ಶಾಸಕರಿಗೆ ಸವಾಲುಗಳು. ಎತ್ತಿನಹೊಳೆ ಯೋಜನೆಯ ನೀರು ಕ್ಷೇತ್ರಕ್ಕೆ ಹರಿಯುವುದಿಲ್ಲ. ಚುನಾವಣೆಯಲ್ಲಿ ಗೆದ್ದವರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದನ್ನು ಬಿಟ್ಟು ಅವೈಜ್ಞಾನಿಕ ಯೋಜನೆಗಳ ಹೆಸರಿನಲ್ಲಿ ಅನುದಾನವನ್ನು ಲೂಟಿ ಮಾಡುವ ಮೂಲಕ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸಮಾಜ ಸೇವಕ ಡಾಕ್ಟರ್ ಕೆ ಕೆಂಪರಾಜು ಸ್ಥಳೀಯ ಶಾಸಕರ ವಿರುದ್ಧ ಆರೋಪ ಮಾಡಿದರು. ಮಂಗಳವಾರ ನಗರದ ಹೊರವಲಯದಲ್ಲಿರುವ ಶ್ರೀಸಾಯಿ ಕೃಷ್ಣ ಕಲ್ಯಾಣ ಮಂಟಪದಲ್ಲಿ ತಮ್ಮ ಐವತ್ತೊಂದನೇ ಹುಟ್ಟು ಹಬ್ಬವನ್ನು ತಮ್ಮ ಅಪಾರ ಅಭಿಮಾನಿ ಬಳಗ ಮತ್ತು ಕಾರ್ಯಕರ್ತರೊಂದಿಗೆ ಆಚರಣೆ ಮಾಡಿಕೊಂಡು ವಿಕಲಚೇತನರಿಗೆ ಬಟ್ಟೆ ಮತ್ತು ಸಹಾಯಧನ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಕ್ಷೇತ್ರದಲ್ಲಿ ನಾನು ಚುನಾವಣೆಯಲ್ಲಿ ಸೋತಿದ್ದೇನೆ. ಆದರೆ ಜನಾಶೀರ್ವಾದದಿಂದ ಅವರ ಮನಸ್ಸನ್ನು ಗೆದ್ದಿದ್ದೇನೆ. ಚುನಾವಣೆಯಲ್ಲಿ ಗೆದ್ದವರು ಕ್ಷೇತ್ರದ ಅಭಿವೃದ್ಧಿ ಮಾಡುವುದನ್ನು ಬಿಟ್ಟು ಅವೈಜ್ಞಾನಿಕ ಯೋಜನೆಗಳ ಹೆಸರಿನಲ್ಲಿ ಅನುದಾನವನ್ನು ವ್ಯರ್ಥ ಮಾಡುತ್ತಿದ್ದಾರೆ. ಯಾವುದೇ ಟೆಂಡರ್ ಪ್ರಕ್ರಿಯೆ ಇಲ್ಲದೆ ಕೋಟ್ಯಂತರ ರೂಗಳ ಕಾಮಗಾರಿಗಳನ್ನು ಆರಂಭಿಸುತ್ತಿರುವುದು ಹಣ ಹೊಡೆಯುವ ತಂತ್ರವಾಗಿದೆ. ಪ್ರತಿ ಯೋಜನೆಯ ಪ್ರಕ್ರಿಯೆಗಳನ್ನು ಜನರ ಬಳಿ ಪ್ರದರ್ಶನ ಮಾಡಿ ನಂತರ ಕಾಮಗಾರಿ ಆರಂಭಿಸಲಿ, ಅದನ್ನು ಬಿಟ್ಟು ಗ್ರಾಮೀಣ ಭಾಗದಲ್ಲಿ ಮರಿ ಹೊಡೆದು ಮಾಂಸವನ್ನು ಗುಡ್ಡೆ ಹಾಕಿ ಹಂಚಿಕೊಂಡಂತೆ ಕಾಮಗಾರಿಗಳನ್ನು ಬಣದ ನಾಯಕರು ಹಂಚಿಕೊಳ್ಳುತ್ತಿದ್ದಾರೆ ಎಂದರು. ನಗರದ ಜನತೆಗೆ ಕುಡಿಯುವ ನೀರು ಅತ್ಯವಶ್ಯಕವಾಗಿದೆ. ಜೊತೆಗೆ ವಾಟದಹೊಸಹಳ್ಳಿ ಭಾಗದ ರೈತರ ಹಿತವನ್ನು ಕಾಪಾಡುವುದು ಕೂಡ ನಮ್ಮ ಜವಾಬ್ದಾರಿಯಾಗಿದೆ. ಯಾವುದೇ ಪೂರ್ವಾಯೋಜನೆಯಿಲ್ಲದೆ ಏಕಾಏಕಿ ಕಾಮಗಾರಿಗೆ ಪೈಪ್ಲೈನ್ ಅಳವಡಿಸುವುದು ಎಷ್ಟರ ಮಟ್ಟಿಗೆ ಸರಿ? ಈಗಾಗಲೇ ಎತ್ತಿನಹೊಳೆ ಯೋಜನೆಯ ಹೆಸರಿನಲ್ಲಿ ಕ್ಷೇತ್ರದ ಉದ್ದಗಲಕ್ಕೂ ಪೈಪ್ಗಳನ್ನು ಅಳವಡಿಸಲಾಗಿದೆ. ಅದರಲ್ಲಿ ನೀರು ಹರಿಯುವುದು ಕೇವಲ ಕನಸಾಗಿದೆ. ವಾಟದಹೊಸಹಳ್ಳಿ ಕೆರೆ ನೀರು ನಗರಕ್ಕೆ ತರುವ ಯೋಜನೆಯೂ ಕೂಡ ಕೇವಲ ಪೈಪ್ಲೈನ್ ಅಳವಡಿಕೆಯ ತಂತ್ರಗಾರಿಕೆ ಮತ್ತು ಹಣ ಹೊಡೆಯುವ ಯೋಜನೆಯಾಗಿದೆ. ಸ್ಥಳೀಯ ಶಾಸಕರು ಮತ್ತು ಗುತ್ತಿಗೆದಾರರು ಮಾಧ್ಯಮದ ಮುಂದೆ ಕಾಮಗಾರಿಗೆ ಸಂಬಂಧಿಸಿದ ದಾಖಲೆಗಳನ್ನು ಪ್ರದರ್ಶಿಸಲಿ, ನೀರು ಹರಿಸುವ ಬಗ್ಗೆ ಖಾತರಿ ಮಾಡಲಿ ಎಂದು ಸವಾಲೆಸೆದರು. ಕ್ಷೇತ್ರದಲ್ಲಿ ಇತ್ತೀಚೆಗೆ ಶಾಸಕರನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಮೆರವಣಿಗೆ ಮಾಡಿದ ನಾಯಕರುಗಳೇ ಅವರ ವಿರುದ್ಧ ಹೇಳಿಕೆ ನೀಡಿ, ನಾವು ಶಾಸಕರಿಗೆ ಮತ ಕೊಡಿಸಿ ಕ್ಷೇತ್ರದ ಜನತೆಗೆ ದ್ರೋಹ ಮಾಡಿದ್ದೇವೆ, ನಮ್ಮನ್ನು ಕ್ಷಮಿಸಿ ಬಿಡಿ ಎಂದು ಜನರ ಎದುರು ಕ್ಷಮೆಯಾಚಿಸುತ್ತಿದ್ದಾರೆ. ನನ್ನ ಹಣದಲ್ಲಿ ಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ನಂತರ ಅಧ್ಯಕ್ಷರಾಗಿರುವ ನಾಗಪ್ಪರವರ ಕುಟುಂಬದವರು ನನ್ನ ವಿರುದ್ಧ ಮಾತನಾಡುವ ನೈತಿಕತೆ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಗೆದ್ದು ತೋರಿಸಲಿ ಎಂದು ಹೇಳಿದರು. ಈ ವೇಳೆ ಮುಖಂಡರಾದ M S Rajashekhar, doctor Adimurthy Reddy, Naveen, Rakesh, Shivanna, Jagadish, V R Sandeep, Bhimappa, Shanthakumar, Madhusudan ಸೇರಿದಂತೆ ಕೆಲ ಬಣದ ಅನೇಕ ಮಂದಿ ಮುಖಂಡರು
ಟೌನವರು ಇದ್ರ ಬಗ್ಗೆ, ಟೌನಲ್ಲಿರೋ ಜನ ಇದು ಹುಸಿ ಸುಳ್ಳು, ನಂಬೇಡ್ರಿ. ಇವತ್ತು ನಾನು ಹೇಳಿದ್ದೀನಿ ಕೇಳಿಸ್ಕೊಡ್ರಿ. ವಾರ್ಡ್ ಸುಳ್ಳರು ಆತರ ಪಡೋದಿಲ್ಲ. ಈ ದುಡ್ಡು ಹೊಡೆಯಕ್ಕೆ ಸ್ಕೀಮ್ ಅಷ್ಟೇ ಇದು.
ಒಟ್- ಒಟ್ಟಾರೆಯಾಗಿ ವೈಜ್ಞಾನಿಕ ಅವೈಜ್ಞಾನಿಕ ಸರ್ ಇದು ಯೋಜನೆ.
ಅವೈಜ್ಞಾನಿಕ, ವಿಜ್ಞಾನಿಕವಾಗಿ ವಿಜ್ಞಾನ ಜ್ಞಾನವಾಗಿ ಯಾರು ಮಾಡ್ತಾ ಇಲ್ಲ ಇದನ್ನ.
ಸರ್ ಕೆಂಪರಾಜ್ ಸರ್,
ಇದು ಮಾಡಂಗಿದ್ರೆ ಮೊದಲು ವಾರ್ಡ್ ಸಂಘದಲ್ಲಿ ಸಭೆ ಕರೆದು ನಾವು ತಗೊಂಡು ತಗೊಂಡತ್ರ ಸಭೆಗಳು ಮಾಡಿ ಟೌನವ್ರಿಗೆ ಎಷ್ಟು ನೀರು ಬೇಕಂತ ಅವರು ಒಳೊಳಗೆ ಮಾಡ್ಕೊಂಡಿದ್ರೆ ನಗರಸಭೆ ಓಕೆ ಒಪ್ಕೊಳ್ಳೋಣ. ನಿಮಗೆ ಅನುದಾನ ಬೇ ಸಾಕಾಗುತ್ತಾ? ನಿಮ್ ಪ್ಲಾನ್ ಮಾಡಿದ್ರೆ, ಕರೆಕ್ಟಾಗಿ ಪ್ಲಾನ್ ಮಾಡಿದ್ರೆ ಈಗ ಇರೋ ಅನುದಾನ ಸಾಕಾಗುತ್ತಾ? ಸಾಕಾಗ್ಲಿಲ್ಲ, ನಮ್ಗೆ ಬೇಕು, ಸರ್ಕಾರಕ್ಕೆ ಮತ್ತೆ ಕಳಿಸಿದ್ರೆ ಅಂತ ಹೇಳ್ಬಾರ್ದಲ್ವಾ?
ಸರ್, ಅನುದಾನ ಬಿಟ್ಟು ನೀರು ಬರುತ್ತಾ ಬರಲ್ವಾ ಸರ್?
ಬರಲ್ಲ.
ಸರ್ ನೀರು ಬರ ಸರ್ ಇನ್ನೊಂದು ಕೇಳ್ತೀನಿ
ಏತ ನೀರಾವರಿನೇ ಬರಲ್ಲ. ಏತ ನೀರಾವರಿ ಬರಲ್ಲ ಅಂತ ಯಾರು ಹೇಳೋದು? ಪರಿಸರವಾದಿ ನಮ್ಮ ಚೌಡಪ್ಪನವರೇ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಇನ್ನೇನ್ ಸಾಕ್ಷಿ ಬೇಕು?
ಸರ್, ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ ಒಂದು. ಈಗ ಎತ್ತಿನ ಹೊಳೆ ನೀರು ಬರಲ್ಲ ಅಂತೀರಾ, ವೆಲ್ ಅದು ವೈಜ್ಞಾನಿಕವಾಗಿ ನೀವು
ಕೇಳಿ, ಈಗ ನಾನು ಹೇಳಿರೋದಲ್ಲ, ಅವ್ರು ಹೇಳಿರೋದು ಏನಂತ, ನಾವು ಏತ ನೀರಾವರಿ ಬಂದ ನಂತರ ನಾವು ಟೌನ್ ನೀರು ತಗೊಂಡು ಹೋಗ್ತೀವಿ ಅಂತ ಹೇಳಿರೋದು ನಿಜ ತಾನೆ?
ಹೌದು ಸರ್.
ಬಂದ್ರೆ ಬಂದ ಮೇಲಕ್ಕೆ ಅವರೇ ಹೇಳ್ತಾ ಇರೋದು, ಬಂದ ನಂತರ ನಾವು ತಗೊಂಡು ಹೋಗ್ತೀರಿ, ಇಲ್ಲ ನಾವು ತಗೊಂಡೋಗಲ್ಲ. ಬಂದ್ಮ್ಯಾಕ್ ಮಾಡಿ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಿ, ಸರ್ಕಾರ ದುಡ್ಡು ಪೋಲ್ ಮಾಡ್ತೀರಿ? ನಾವ್ ಹೇಳ್ತಾ ಇಲ್ಲಪ್ಪ, ಯಾ ಶಾಸಕರೇ ಹೇಳ್ತಾ ಇರೋದು, ಅದು ಬಂದ ನಂತರ ನಾವು ತಗೊಂಡು ಹೋಗ್ತೀರಿ, ಅಲ್ಲಿವರೆಗೂ ನಾವು ತಗೊಂಡು ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ಬಂದ್ಮ್ಯಾಗ ತಗೊಂಡೋಗಿ ಯಾಕೆ ನೂರಾರು ಕೋಟಿನ ವೇಸ್ಟ್ ಮಾಡ್ತೀರಿ, ಭೂಮಿ ಹಾಕಿ ಉಣ್ತೀರಿ? ಇವತ್ತು ಎರಡು ಕೋಟಿ ಮೂರು ಕೋಟಿ ಸಿಗೋದು ಸರ್ಕಾರದಾಗ ಕಷ್ಟ ಆಗಿದೆ. ಇವತ್ತು ಅರವತ್ತೆಂಟು ಕೋಟಿ ಎಪ್ಪತ್ತು ಕೋಟಿ ಕೊಟ್ಟಿದೆ ನಮ್ಮ ದುಡ್ಡು ಅದು, ಕರೆಕ್ಟ್ ಅಲ್ವಾ? ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಿ. ನೀವೇ ಹೇಳ್ತಾ ಇದ್ದೀರಿ ಬಂದ್ಮ್ಯಾಗ ತಗೊಂಡು ಹೋಗ್ತೀನಿ ಅಂತ, ಅಂದ್ರೆ ನಿಮಗೆ ಅನುಮಾನ ಬರೋದು ಗ್ಯಾರಂಟಿ ಇಲ್ಲ, ಬಂದ್ಮ್ಯಾಗ ತಗೊಂಡು ಹೋಗ್ತೀನಿ ಅಂತ. ಬಟ್ ನಿಮ್ಗೇನು ಆ ಥರ ಅರ್ಜೆಂಟ್ ಏನೋ, ಫಸ್ಟ್ ಆ ದುಡ್ಡು ಖಾಲಿ ಮಾಡಬೇಕು. ಇದಕ್ಕೆ ಭಾಗಸ್ಥರು ಜಾಸ್ತಿ ಆಗಿದೆ.
ಸರ್ ಈ ಯೋಜನೆ ನಾನು.
ಎಸ್ಟಿಮೇಟ್ ಈಗ ಮಾಡಿರೋ ಅನುದಾನದಲ್ಲಿ ನೀವು ಕಾರ್ಯಕ್ರಮ ಪೂರ್ಣಗೊಳಿಸ್ತೀರಾ ಹೇಳಿ, ಪ್ರಸಂಗ ನಾನು ಒಪ್ಕೊಂತೀನಿ, ನಿಮ್ಮ ಪರ ನಾನು ಬರ್ತೀನಿ. ಮತ್ತೆ ಸಹ ನಮಗೆ ಅನುದಾನ ಸಾಕಾಗಿಲ್ಲ, ಅದಕ್ಕೆ ಕೆಲಸ ನಿಂತಿದೆ ಅಂತ ಹೇಳ್ಬಾರ್ದು. ಅದನ್ನೇ ಜನರು ಕೇಳಬೇಕು, ಜನರಿಗೆ ಗೊತ್ತಾಗಬೇಕು ಇದು ಮೋಸ ನಡೀತಾ ಇರೋದು.
ಅಂದ್ರೆ ಎಸ್ಟಿಮೇಟ್ ಮಾಡಿ.
ನಿನಗೆ ಸಂಪೂರ್ಣವಾಗಿ ಎಷ್ಟು ಅನುದಾನ ಬೇಕು ಅಷ್ಟು ತಕೊಂಬಂದು ನಿನ್ ಸ್ಟಾರ್ಟಿಗೆ ನೀರು ಬೇಕು. ಅವರು ನಮ್ಮ ಜನನೇ, ವಾರದಸಳ್ಳಿ ಭಾಗದಾಗಿರೋ ಜನನು ನಮ್ಮವರೇ, ಅವ್ರಿಗೂ ನೀರು ಬೇಕು. ಆದರೆ ಇಲ್ಲಿ ಗೇಮ್ ನಡೀತಾ ಇರೋದೇನಂದ್ರೆ ನೀರು ಬರಲ್ಲ, ಇವ್ರಿಗೆ ನೀರು ಕೊಡಲ್ಲ, ಅಲ್ಲಿ ನೀರು ಎತ್ತಲ್ಲ. ಅದು ಒಂದು ಸ್ಕೀಮು. ಆ ಸ್ಕೀಮ್ ಏನಂದ್ರೆ ದುಡ್ಡು ಹೊಡೆಯಕ್ಕೆ ಒಂದು ಪ್ಲ್ಯಾನ್. ಇದು ಒಂದು ಸರ್ಕಾರದಿಂದ ಗೌರಿಬಿದನೂರಿಗೂ ಶಾಮೀಲಾಗಿದ್ದಾರೆ ಅದ್ರೊಳಗಡೆ. ಇವತ್ತು ಹೇಳ್ತೀನಿ ನಾನು, ಚಾಲೆಂಜ್ ಮಾಡ್ತೀನಿ, ಈಗ ಬಂದಿರೋ ಅನುದಾನದಲ್ಲಿ ಅವ್ರ ಕಾರ್ಯಕ್ರಮನ ಪೂರ್ಣಗೊಳಿಸ್ತಾರ? ಒಂದು ಪ್ರೆಸ್ ಮೀಟ್ ಮಾಡಿ.
ಈಗ ಬಂದಿರೋ ಅನುದಾನ ಅರ್ಧಂಬರ್ಧ ಮಾಡಿ ನಿಲ್ಲಿಸ್ಬಿಟ್ಟು ನೆಕ್ಸ್ಟು ನಮಗೆ ಅನುದಾನ ಸಾಕಾಗಿಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂತ ಎಲ್ಲ ದೋಚ್ಕೊಂಡು ತಿನ್ನಿಬಿಟ್ಟು ಲಾಸ್ಟ್ಗೆ ಆಗಲಿಲ್ಲ, ನಾವೇನು ಮಾಡೋಕ್ಕಾಗಲ್ಲ, ವಿರೋಧ ಪಕ್ಷದವ್ರ ಮೇಲೆ ಆಗ್ತಾರೆ ಅಷ್ಟೇ.
ಈಗಾಗಲೇ ಪೈಪ್ಲೈನು ಎಲ್ಲ ಸರಬರಾಜು ಆಗಿದೆ.
ಪೈಪ್ ಲೈನನ್ನ ಮಾಡಲಿ, ಜೆ ಸಿ ಬಿನ ತೊಡ್ಕೊಳ್ಳಿ, ಆಯಿತು. ನೀನು ಎಸ್ಟಿಮೇಟ್ ಯಾರ್ಕ ಜನರಿಗೆ ಕೊಟ್ಟಿದ್ಯಾ? ತಾಲೂಕಿನ ಜನರಿಗೆ ಸಭೆ ಕರೆದು ಇಷ್ಟು ದುಡ್ಡು ಬಂದಿದೆ, ಎಲ್ಲೆಲ್ಲಿ ಏನೇನಂತ ಒಂದು ಕಾಪಿ ಕೊಟ್ಟಿದ್ದೀರಾ, ಸರ್ವ್ ಮಾಡಿದ್ದೀರಾ? ಸರ್ಕಾರ ಸುತ್ತೋಲೆ ಏನಿದೆ, ಯಾವ ಟೆಂಡ್ರ್ ಕರೆದಿದ್ದೀರಿ, ಯಾವ ಪೇಪ್ರಲ್ಲಿ ಬಂದಿದೆ ಟೆಂಡ್ರು? ನೀವು ಈ ಹಳೆ ಕಾಲದಲ್ಲಿ ಹಳ್ಳಿಗಳಲ್ಲಿ ಮರಿಗಳು ಕೊಯ್ದ್ಬಿಟ್ಟು ಗುಡ್ಡೆ ಭಾಗ ಇಟ್ಕೊಂಡವ್ರು, ಗೊತ್ತಿರ್ಬೇಕನ್ನ ಗೊತ್ತಿಲ್ಲ ಗುಡ್ಡೆ ಭಾಗ ಅಂತ, ಹಂಗೆ ಗುಡ್ಡೆ ಭಾಗ ಇಟ್ಕೊಂಡ್ರದು ಇವರು. ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಏನು ಸುತ್ತೋಲೆ ಇದೆ, ಟೆಂಡ್ರ್ ಕರೆದ್ಬಿಟ್ಟು ಟೆಂಡ್ರ್ ಪ್ರಕಾರ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಇಲ್ಲ ಜನರು ಸೇರಿಸಿ ನಾವು ಈ ಥರ ತಗೊಂಡೋಗ್ತೀವಿ ಅಂತ ಒಂದು ಸಭೆಗಳು ಮಾಡಿದಾರ ಮುಂಚೆ, ಗೊತ್ತಿಲ್ಲ. ಸುಮ್ಮನೆ ಯಾವುದೋ ದುಡ್ಡು ಸಿಕ್ಕಿದೆ, ಬೇನಾಮಿ ದುಡ್ಡು ಅದು, ಅದು ಎಷ್ಟು ಟೆಂಡರ್ ಕರೆದಿದ್ದಾರೆ, ಎಷ್ಟು ಅಡಿ ಎತ್ತಿದ್ದಾರೆ, ಎಷ್ಟು ಅಡಿ ಪೈಪು, ಅದು ಗೇಜ್ ಏನು, ಅದಕ್ಕೆ ಏನೇನು ಅಂತ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಏನೋ ನಾವು ನೀರು ತಗೊಂಬರ್ತೀನಿ ಅಂತ ಒಂದು ಆಶ್ವಾಸನೆ ನಗರಸಭೆ ಚುನಾವಣೆ ಬರ್ತಾ ಇರೋದ್ರಿಂದನೂ.
ಎತ್ತಿನ ಹೊಳೆ ನೀರನ್ನು ಗೌರಿ.